ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದ ಶಶಿಕಾಂತ್ ಸೆಂಥಿಲ್ ಅವರು ರಾಜೀನಾಮೆ ನೀಡಿದಾಗ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶಾದ್ಯಂತ ಅದೊಂದು ಸುದ್ದಿಯಾಗಿತ್ತು. ಬಹಳ ಪರಿಣಾಮಕಾರಿ ಮತ್ತು ಪ್ರಭಾವಿ ಹುದ್ದೆಯಲ್ಲಿದ್ದ ಶಶಿಕಾಂತ್ ಅವರು ಯಾಕೆ ರಾಜೀನಾಮೆ ಕೊಟ್ಟರು ಅನ್ನುವ ಹಿನ್ನೆಲೆಯಲ್ಲಿ ಹಲವು ವಿಶ್ಲೇಷಣೆಗಳು ನಡೆದವು. ಆ ಬಳಿಕ ಈ ರಾಜೀನಾಮೆಗೆ ಐದು ವರ್ಷಗಳಾದ ಬಳಿಕ ಮೊನ್ನೆ ಮೊನ್ನೆ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನದ ದಿನದಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿದ್ದ ಸುಹೇಲ್ ಅಹಮದ್ ಅವರು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿದರು. ಮೂವತ್ತಾರು ವರ್ಷದ ಹದಿನಾರು ವರ್ಷಗಳ ಸೇವಾ ಅನುಭವ ಇದ್ದ ಸುಹೇಲ್ ಅಹಮದ್ ಅವರು ಯಾಕೆ ರಾಜೀನಾಮೆ ನೀಡಿದರು? ಏನ್ ಕಾರಣ ಆಗಿತ್ತು? ಕಾನ್ಸ್ಟೇಬಲ್ ಆಗಿ, ಆ ಬಳಿಕ ಪರೀಕ್ಷೆ ಬರೆದು ಸಬ್ ಇನ್ಸ್ಪೆಕ್ಟರ್ ಆಗಿ, ಇನ್ಸ್ಪೆಕ್ಟರ್ ಆಗಿ ಕಳೆದ ಏಳು ತಿಂಗಳಿಂದ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿದ್ದ ಸುಹೇಲ್ ಅಹಮದ್ ಅವರು ರಾಜೀನಾಮೆ ನೀಡಿದಾಗ ಈ ಪ್ರಶ್ನೆ ಉದ್ಭವಿಸಲೇಬೇಕು, ಯಾಕೆ ರಾಜೀನಾಮೆ ನೀಡಿದ್ರು? ನಮ್ಮ ಶಶಿಕಾಂತ್ ಅವರು ಸಂವಿಧಾನ ಆತಂಕದಲ್ಲಿದೆ, ಈ ದೇಶದ ಸಂವಿಧಾನದ ಮೌಲ್ಯಗಳು ಭೀತಿಯಲ್ಲಿದೆ ಅನ್ನುವ ಕಾರಣವನ್ನ ಕೊಟ್ಟಿದ್ರು. ನಮ್ ಜೊತೆ ಇವತ್ತು ಸುಹೇಲ್ ಅಹಮದ್ ಅವರಿದ್ದಾರೆ. ಯಾಕೆ ಅವರು ರಾಜೀನಾಮೆ ಕೊಟ್ಟರು, ಏನ್ ಕಾರಣ ಆಗಿತ್ತು, ಈ ಕುರಿತಂತೆ ಅವರೊಂದಿಗೆ ವಿಸ್ತೃತವಾಗಿ ಮಾತಾಡೋಣ. ಸುಹೇಲ್ ಅಹಮದ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸುಹೇಲ್ ಅವರೇ, ನೀವು ಅತ್ಯಂತ ಪ್ರಭಾವಿ ಹುದ್ದೆಯಲ್ಲಿದ್ದೀರಿ. ಸಂವಿಧಾನ ದಿನ ನವೆಂಬರ್ ಇಪ್ಪತ್ತಾರರಂದು ನಿಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೊರ ಬಂದ್ರಿ. ಏನ್ ಕಾರಣ, ಯಾಕೆ ರಾಜೀನಾಮೆ ಕೊಟ್ರಿ ಅಂತ?
ನನ್ನ ರಾಜೀನಾಮೆ ಪತ್ರದಲ್ಲಿ ನಾನು ಸ್ಪಷ್ಟವಾಗಿ ನನ್ನ ರಾಜೀನಾಮೆಗೆ ಬಲವಾದ ಕಾರಣ ಏನಿದೆ ಅಂತ ನಾನು ಉಲ್ಲೇಖಿಸಿದ್ದೇನೆ.
ಎಸ್
ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ಆಶಯಗಳು ಅಪಾಯದಲ್ಲಿವೆ ಅಂತ
yes
ನಾನು ರಾಜೀನಾಮೆ ಪತ್ರದಲ್ಲಿ ಕೋಟ್ ಮಾಡಿದ್ದೇನೆ.
ಓಕೆ
ಬಟ್ ನಾನು ಸೇವೆಯಲ್ಲಿದ್ದು, ಪೊಲೀಸ್ ಇಲಾಖೆಯಲ್ಲಿದ್ದು, ಆ ನಿಟ್ಟಲ್ಲಿ ನಾನು ಈ ದೇಶದಲ್ಲಿ ಈ ರೀತಿ ಒಂದು ತೀರಾ ಏನು ರಾಜಕೀಯವಾಗಿ ಭಯ ದ್ವೇಷದ ರಾಜಕಾರಣ ನಡೀತಾ ನಡೀತಾ ಐತೆ.
yes
ಮೊದಲನೇದಾಗಿ ಪ್ರಜಾಪ್ರಭುತ್ವದ ಮೌಲ್ಯಗಳಂದ್ರೆ ಸಮಾನತೆ, ಸಾಮಾಜಿಕ ನ್ಯಾಯ, ಭ್ರಾತೃತ್ವ, ಈ ತತ್ವದ ಅಪಾಯದಲ್ಲಿ ಇದೆ.
yes yes yes
ಈ ನಿಟ್ಟಲ್ಲಿ ನಾವು ಹೋರಾಟ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ರಾಜೀನಾಮೆ.
yes ಅಲ್ಲ, ನೀವು ರಾಜೀನಾಮೆ ಕೊಟ್ಟ ಕಾರಣದಿಂದಾಗಿ ಯಾವುದೆಲ್ಲ ಭೀತಿಯಲ್ಲಿದೆಯೋ, ಯಾವುದೆಲ್ಲ ಅಪಾಯದಲ್ಲಿದೆಯೋ ಸಂವಿಧಾನದ ಮೌಲ್ಯಗಳು ಇತ್ಯಾದಿಗಳು ಇವೆಲ್ಲ ಸರಿಯಾಗುತ್ತೆ ಅಂತ ಅನ್ಸುತ್ತಾ? ನೀವು ರಾಜೀನಾಮೆ ಕೊಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂತ? ಒಂದ್ ಕಡೆ ಒಂದೊಳ್ಳೆಯ ಹುದ್ದೆಯಲ್ಲಿದ್ದೀರಿ, ಪಗಾರ ಪಡಿತಾ ಇದ್ದೀರಿ, ಜನರಿಗೆ ಏನಾದರೂ ನ್ಯಾಯ ಕೊಡುವುದಕ್ಕೆ ಸಾಧ್ಯ ಆಗಬಹುದಾದ ಹುದ್ದೆಯಲ್ಲಿದ್ದೀರಿ. ಈಗ ರಾಜೀನಾಮೆ ಕೊಡುವುದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ?
ಹೌದು, ಖಂಡಿತ. ವೈಯಕ್ತಿಕವಾಗಿ ನನ್ನ ನನ್ನ ಪ ನನ್ನ ಮಟ್ಟಿಗೆ ನಾನು ತುಂಬಾ ಒಳ್ಳೆ ಹುದ್ದೆಲಿದ್ದೆ, ಒಳ್ಳೆ ಸಂಬಳದಲ್ಲಿದ್ದೆ, ಒಳ್ಳೆ ಅನುಕೂಲದಲ್ಲಿದ್ದೆ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ.
Yes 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 ಎಸ್
ಹಾಗೆ ನನಗೂ ಕೂಡ ನನ್ನ ಹುದ್ದೆನೇ ಸಕಲ ಸರ್ವಸ್ವವಾಗಿತ್ತು. ನನ್ನ ಪ್ರತಿ ನನ್ನ ಅನ್ನ ಬಟ್ಟೆ, ನನ್ನ ಗೌರವ, ಘನತೆ ಎಲ್ಲವೂ ನನ್ನ ಹುದ್ದೆಯಾಗಿತ್ತು.
yes
but ಇವೆಲ್ಲವೂ ಕೂಡ ನಾವು ಈಗ ಸಂಘ ಆ ಈ ಪರಿಕಲ್ಪನೆಗಳು, ನಾನು ರಾಜ್ಯಶಾಸ್ತ್ರದ ವಿದ್ಯಾರ್ಥಿ. ಹತ್ತು ವರ್ಷ ಹಿಂದೆ ನಾನು ರಾಜ್ಯಶಾಸ್ತ್ರದಲ್ಲಿ ಈ ಪ್ರಜಾಪ್ರಭುತ್ವ, ಸಂವಿಧಾನ ಅನ್ನೋ ಪರಿಕಲ್ಪನೆಗಳನ್ನ ಓದ್ಕೊಂಡಿದ್ದೆ.
ಓಹೋ ಓಹೋ
ಹಾಗೆ ನಮ್ಮ ದೇಶಕ್ಕೆ ಈ ಪರಿಕಲ್ಪನೆಗಳು ತೀರಾ ಇತ್ತೀಚಿನ ಪರಿಕಲ್ಪನೆಗಳು. ಯಾಕಂದ್ರೆ ನಾವು ಐದು ಸಾವಿರ ವರ್ಷಗಳ ನಾಗರಿಕತೆ ಇತಿಹಾಸ ಇರೋರು, ಸಾವಿರಾರು ವರ್ಷಗಳ ರಾಜಪ್ರಭುತ್ವದ ಆಡ ಆಳ್ವಿಕೆಯ ಇತಿಹಾಸ ಇರೋರು.
yes yes
ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನ ಅನ್ನೋ ಪರಿಕಲ್ಪನೆ ಎಪ್ಪತ್ತೈದು ವರ್ಷ ಹಿಂದೆ ಅಷ್ಟೇ ನಾವು ಅದಕ್ಕೆ ಅಳವಡಿಸ್ಕೊಂಡು ಆ ಮಾದರಿಯಲ್ಲಿ ಮುಂದೆ ಹೋಗ್ತಾ ಇದೀವಿ.
yes
ಮತ್ತೆ ಈ ಪ್ರಜಾಪ್ರಭುತ್ವ ಮಾದರಿ ಎಲ್ಲಾ ಮಾದರಿಗಳಿಗಿಂತ ಒಂದು ಉತ್ತಮ ಆಯ್ಕೆ ಅಂತ ಹೇಳ್ಬೋದು.
yes
ಯಾಕಂದ್ರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋ ಒಂದು ಕಲ್ಪನೆ ಇತ್ತು.
yes
ಇತ್ತೀಚೆಗೆ ಅದು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಅನ್ನೋ ನಿಟ್ಟಲ್ಲಿ ದೇಶ ಹೋಗ್ತಾ ಇದೆ.
yeah
ಮತ್ತೆ ಆ ಈ ದೊಡ್ಡ ಮಟ್ಟದ ಒಂದು ಆ ನಿಕ ಬಿಕ್ಕಟ್ಟು ಏನು ಭವಿಷ್ಯದಲ್ಲಿ ದೇಶದ ಈ ಪ್ರಜಾಪ್ರಭುತ್ವ ಪರಿಕಲ್ಪನೆಗೆ ಬರುತ್ತೆ, ಅದನ್ನ ಹೋಲಿಕೆ ಮಾಡಿದ್ರೆ ನನ್ನ ಹುದ್ದೆ ಏನ್ ದೊಡ್ಡದಲ್ಲ.
yes
ಯಾಕಂದ್ರೆ ನಾವು ಈ ಪರಿಕಲ್ಪನೆ ಸ್ಪಷ್ಟವಾಗಿ ನಮ್ಗೆ ಅರಿವಾದ್ಮೇಲೂ ಕೂಡ ನಾವು ಅದ್ರ ಬಗ್ಗೆ ಮೌನ ವಹಿಸ್ಬಿಟ್ರೆ ಭವಿಷ್ಯದಲ್ಲಿ ಮುಂದಿನ ಪೀಳಿಗೆಗೆ ನಾವು ಅನ್ಯಾಯ ಎಸಗಿದಂತಾಗುತ್ತೆ.
yes
ಮತ್ತೆ ಈ ಪರಿಕಲ್ಪನೆಗಳು ಧ್ವನಿ ಎತ್ತುವ ನಿಟ್ಟಲ್ಲಿ ನಾವು ಹುದ್ದೆಯಿಂದ ಆಚೆ ಬರಲೇಬೇಕು. ಯಾಕಂದ್ರೆ ನಮ್ಗೆ ಸಾರ್ವ ಸಾರ್ವಜನಿಕ ಸೇವಕನಿಗಿರಬೇಕಾದ ಸೇವಾ ನಿಯಮಗಳಿಗೆ ಒಳಪಟ್ಟಿರ್ತೀವಿ.
yeah yeah
ಆ ಕಾರಣಕ್ಕೆ ನಾವು ಇದ್ರ ಪ ಇದು ಈ ಯಾವಾಗ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಾವಲು ನಾಯಿ ಅಥವಾ ಕಾವಲು ವ್ಯವಸ್ಥೆ ಅಥವಾ ನಾಲ್ಕನೇ ಸ್ತಂಭ ಅಂತವೆ ಮಾಧ್ಯಮಗಳು ವಿಫಲವಾಗ್ತವೆ, ಅಥವಾ ಸಾಂವಿಧಾನಿಕ ಸಂಸ್ಥೆಗಳು ವಿಶೇಷವಾಗಿ ಅವು ದುರ್ಬಲ ಆಗ್ತೈತೆ, ತನಿಖಾ ಸಂಸ್ಥೆಗಳು ಮತ್ತೆ ವಿರೋಧ ಪಕ್ಷಗಳ ನಾಯಕರನ್ನ ಗುರಿ ಮಾಡಿ ಆ ಹ್ಮ್ ದಾಳಿ ಮಾಡ್ತಾ ಇದ್ದಾವೆ.
yes yeah yeah
ಆವಾಗ ಯಾವಾಗ ಸಂಸ್ಥೆಗಳು ವಿಫಲ ಆಗ್ತಾವೋ ಆವಾಗ ವ್ಯಕ್ತಿಗತ ಕೂಗು ತುಂಬಾ ಅನಿವಾರ್ಯ ಅಂತ ಅನಿಸ್ತು. ಆ ನಿಟ್ಟಲ್ಲಿ ನಾನು ನನ್ನ ಎಲ್ಲ ವೈಯಕ್ತಿಕ ಮಹತ್ವಾಕಾಂಕ್ಷೆ ಎಲ್ಲನ ಬದಿಗಿಟ್ಟು ನಾನು ಈ ಸಂವಿಧಾನದ ಉಳಿವಿನ ಒಂದು ಮಹತ್ ಕಾರ್ಯದಲ್ಲಿ ಭಾಗಿಯಾಗೋಣಪ್ಪ. ಹಾಗಂತ ನಾನೇ ಮೊದಲಲ್ಲ, ನಾನೇ ಕೊನೆ ಅಲ್ಲ.
yeah
ಇದು ಯಾರಿಗೆ ಪರಿಕಲ್ಪನೆಗಳು ಸ್ಪಷ್ಟವಾಗಿ ಅರ್ಥ ಆಗ್ತವೆ ಅವರು ನಿರ್ವಹಿಸಬೇಕಾದ ಪ್ರಥಮ ಮತ್ತು ಆದ್ಯ ಕರ್ತವ್ಯ ಅಂತ ನನಗನ್ನಿಸ್ತು. ಆ ನಿಟ್ಟಲ್ಲಿ ನಾನು ನನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದೆ.
ಅಲ್ಲ, ನೀವು ರಾಜೀನಾಮೆ ನೀಡಿದ್ರಿ, ಓಕೆ. ನಿಮಗೆ ನಿಮ್ಮದೇ ಆದ ಯಾವುದೇ ಸರ್ಕಾರಿ ಹುದ್ದೆಯಲ್ಲಿರುವಾಗ ಅಥವಾ ಇಲಾಖೆಯಲ್ಲಿರುವಾಗ ಅದರದ್ದೇ ಆದ ನಿಯಮಗಳಿರುತ್ತವೆ. ಅದನ್ನು ಮೀರಿಕೊಂಡು ನಿಮಗೆ ಸಾರ್ವಜನಿಕರಿಗೆ ನೆರವಾಗಬಹುದಾದ ಹೋರಾಟಗಳನ್ನು ಇನ್ನಾವುದನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ಹೊರ ಬಂದ್ರಿ, ಯಾವ ಯೋಜನೆಯನ್ನು ಹಾಕೊಂಡಿದ್ದೀರಿ ಅಂತ ಬೇಕಲ್ಲ. ರಾಜೀನಾಮೆ ಕೊಟ್ಟ ಬಳಿಕ ಯಾವುದಾದ್ರೂ ಒಂದು ಯೋಜನೆ ನಿಮ್ಮ ಮುಂದೆ ಇರಬೇಕು. ಏನೋ ಸಂವಿಧಾನವನ್ನು ಉಳಿಸುವಂಥದ್ದು, ಅದರ ಮೌಲ್ಯಗಳನ್ನು ಉಳಿಸುವಂಥದ್ದು ನಿಮ್ಮ ಮುಂದೆ ಇರಬೇಕು. ಏನು ಮಾಡ್ಕೊಂಡಿದ್ದೀರಿ, ಏನು ಯೋಜನೆ ಹಾಕೊಂಡಿದ್ದೀರಿ ಅಂತ.
ನನ್ನ ಹತ್ರ ಸಿದ್ಧಪಡಿಸಿದ ಸ್ಪಷ್ಟವಾದ ಸದ್ಯಕ್ಕೆ ನಾನು ಏಕ್ದಮ್ ನಾನು ಸೇರ್ಕೋಬೋದು ಅಂತ ಯಾವುದೇ ಯೋಜನೆ ಗುರಿ ತಕ್ಷಣಕ್ಕೆ ಇಲ್ಲದೆ ಇರ್ಬೋದು. ಬಟ್ ಆ ನಿಟ್ಟಲ್ಲಿ ಏನ್ ಈ ಫ್ಯಾಸಿಸ್ಟ್ ಶಕ್ತಿಗಳು ದೇಶದಲ್ಲಿ ತುಂಬಾ ಪ್ರಭಾವಿಯಾಗಿ ಬೆಳೆದು ಎಲ್ಲಾ ಪ್ರಜಾಪ್ರಭುತ್ವ ವ್ಯವಸ್ಥೆನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಮಾಡ್ತವೆ.
Yes yes
ಈ ಫ್ರೇ ಈ ಶಕ್ತಿಗಳನ್ನ ಮಣಿಸುವ ಸಾಕಷ್ಟು ಆ ಹೋರಾಟಗಳು ಈಗ ಆಲ್ರೆಡಿ ನಡೀತಾ ಇವೆ. ಸಾಕಷ್ಟು ಜನ ಇದರಲ್ಲಿ ನಡೆ ಸೇರ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಸ್ಥಾಪಿತವಾಗಿರುವಂತಹ ಆ ರೀತಿ ವ್ಯವಸ್ಥೆಯಲ್ಲಿ ನಾನು ಒಬ್ಬ ಸೇರ್ಕೊಂಡ್ರೆ ನನಗೂ ಒಂದು ಸಮಾಧಾನ ಸಿಗುತ್ತೆ. ಖಂಡಿತ ಒಂದು ಸಾಮಾಜಿಕ ಕಾರ್ಯವಾಗಿ ಸಂಘಟನೆಗಳ ಜೊತೆ ಮತ್ತೆ ಆ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆ ನಿಟ್ಟಲ್ಲಿ ನಾವು ಈ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಸೋಲ್ಸೋ ನಿಟ್ಟಲ್ಲಿ ನನ್ನ ಒಂದು ಕಿರುಪಾತ್ರ ಮತ್ತು ಒಂದು ಸಣ್ಣ ಜವಾಬ್ದಾರಿ ನಿರ್ವಹಿಸಬೇಕು ಅಂತ ನನಗನ್ಸಿದೆ. ಅದು ಫಲಿತಾಂಶ ಏನೇ ಆಗಿರ್ಲಿ, ಖಂಡಿತ ನಾವು ಆ ಒಂದು ದೃಢ ನಿರ್ಧಾರದಿಂದ ಈ ಶಕ್ತಿಗಳಿಗೆ ಮಣಿಸುವ ನಿಟ್ಟಲ್ಲಿ ನಾವು ನಂದು ಎಲ್ಲಿ ಪಾತ್ರ ನಿರ್ವಹಣೆ ಮಾಡ್ಬೋದು ಹಾಗೆ ನಾವು ಮಾಡ್ತೀವಿ ಖಂಡಿತ.
yeah ಸರ್, ರಾಜಕೀಯಕ್ಕೆ ಇಳಿತೀರಾ? ಯಾಕಂದರೆ ಟೂ ತೌಸಂಡ್ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದಿರಿ. ಯಾವುದಾದ್ರೂ ಪಕ್ಷ ಸೇರಿಕೊಳ್ಳೋದು ಅಥವಾ ಪಕ್ಷೇತರರಾಗಿ ಚುನಾವಣೆಗೆ ನಿಲ್ಲುವ ಯೋಜನೆ ಏನಾದರೂ ಇದೆಯಾ ಅಂತ?
ಇಲ್ಲ ಇಲ್ಲ, ಖಂಡಿತ ರಾಜಕಾರಣ ಈ ಚುನಾವಣೆನ ನಾವು ಈ ಫ್ಯಾಸಿಸ್ಟ್ ಶಕ್ತಿಗೆ ಸೋಲ್ಸ್ಬೇಕಂದ್ರೆ ನಾನೇ ಚುನಾವಣೆ ಸ್ಪರ್ಧೆ ಮಾಡಬೇಕು, ನಾನೇ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋ ಮಹತ್ವಾಕಾಂಕ್ಷೆ ನನಗಿಲ್ಲ.
ಯಾ
ಆ ನಿಟ್ಟಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ನಮ್ಗೆಲ್ಲ ಎಲ್ಲೋ ಒಂದು ಸೀಮಿತ ಅವಕಾಶ, ಒಂದು ಪ್ಲಾಟ್ಫಾರ್ಮ್, ಏನಾದ್ರು ಒಂದು ಅನುಕೂಲಗಳ ವ್ಯವಸ್ಥೆ ಆದ್ರೆ ಖಂಡಿತ ಅದ್ರಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತೀನಿ.
ಎಸ್
ನನಗೆ ಸದ್ಯಕ್ಕೆ ರಾಜಕಾರಣದ ತೀರಾ ಮಹತ್ವಾಕಾಂಕ್ಷೆ ಇಟ್ಕೊಂಡು ನಾನು ಮೊದಲನೇದಾಗಿ ಸ್ಪಷ್ಟಪಡಿಸಿದೆ, ನಾನೇನೋ ಪ್ರತಿನಿಧಿ ಆಗ್ಬೇಕು, ನನ್ನಿಂದಾನೇ ಸರಿಯಾಗುತ್ತೆ ಅನ್ನೋ ಭ್ರಮೆ ನನ್ಗಿಲ್ಲ.
ಯಾ
ಮತ್ತೆ ಈ ತಕ್ಷಣಕ್ಕೆ ಓವರ್ ನೈಟ್ ಅಲ್ಲಿ ರಾತ್ರಿ ಬೆಳಗಾಗೋದ್ರಲ್ಲಿ ಇಲ್ಲಿ ಚಮತ್ಕಾರ ಪವಾಡ ನಡೆದು ಎಲ್ಲಾ ಪರಿಸ್ಥಿತಿಗಳು ತಿಳಿಯಾಗುತ್ತೆ ಅನ್ನೋ ನಂಬಿಕೆನೂ ನನಗಿಲ್ಲ. ಇದು ಖಂಡಿತ ಸಮಯ ತಗೊಳುತ್ತೆ. ಇದು ಒಂದು ದೀರ್ಘ ಹೋರಾಟ, ದೀರ್ಘ ನಡೆ. ನಾನು ಯಾವುದೇ ಹಾರಾಟ ಮಾಡ್ಕೊಂಡು ಆ ಯಾವುದೋ ಒಂದು ಚಮತ್ಕಾರ ಮಾಡಕ್ ಬಂದಿಲ್ಲ, ನಡಿಗೆ ಮೂಲಕ ಹೋರಾಟ ಮಾಡಕ್ ಬಂದಿದ್ದೀನಿ. ಅದಕ್ಕೆ ಈ ಒಂದು ಈವಾಗ್ಲೇ ಅದು ಸೂಕ್ತ ಕಾಲ ಅಂತ ಅನಿಸ್ತು, ಅದಕ್ಕೆ ನಾನು ಆಚೆ ಬಂದೆ.
ಸರ್ ಸರ್ ಒಂದು ಗಂಭೀರ ಪ್ರಶ್ನೆ ಇದೆ. ಅದೇನಂತ ಹೇಳಿದರೆ, ನೀವು ಫ್ಯಾಸಿಸಮ್ ಬೆಳೀತಾ ಇದೆ, ಉದ್ಯಮಿಗಳ ಕೈಯಲ್ಲಿ ದೇಶ ಇದೆ, ಸಂವಿಧಾನದ ಮೌಲ್ಯಗಳು ಅಪಾಯದಲ್ಲಿದೆ ಅಂತೆಲ್ಲ ಹೇಳ್ತೀರಿ. ಅದರ ಆಚೆಗೆ ನೋಡಿ, ಬಿಲ್ಕಿಸ್ ಬಾನು ಪ್ರಕರಣ ಇರಬಹುದು, ಆರೋಪಿಗಳ ಅಪರಾಧಿಗಳನ್ನು ಒಂದು ಸರ್ಕಾರವೇ ಬಿಡುಗಡೆಗೊಳಿಸುತ್ತೆ. ಆ ಮಾತ್ರ ಅಲ್ಲ, ಪೆರೋಲ್ನಲ್ಲಿ ಒಬ್ಬೊಬ್ಬ ಜೈಲಿನಲ್ಲಿ ಇರುವ ಸಂದರ್ಭದಲ್ಲಿ ಮೂ ನಾಲ್ಕು ವರ್ಷ ಮೂರು ವರ್ಷ ಹೊರಗಡೆ ಇದ್ದರು. ಆ ಬಳಿಕ ಸುಪ್ರೀಂ ಕೋರ್ಟ್ ಹೇಳಿ ಅವರು ಒಳಗೆ ಹೋಗಬೇಕಾಯಿತು. ಇಂಥ ಬೇರೆ ಬೇರೆ ಪ್ರಕರಣಗಳು, ಧಾರಾಳ ಪ್ರಕರಣಗಳಿವೆ. ರಾಮ ಮಂದಿರ ಆಗಿರ್ಬೋದು, ಜ್ಞಾನವಾಪಿ ಮಸೀದಿಯ ಈಗಿನ ತೀರ್ಪುಗಳಾಗಿರ್ಬೋದು, ಎಲ್ಲವೂ ಕೂಡ ಬಹಳ ಬಹಳ ನೇರವಾಗಿ ಬಹುಶಃ ಸಂವಿಧಾನವನ್ನು ನ್ಯಾಯಾಲಯವು ಯಾವುದೋ ಒಂದು ರೀತಿಯಲ್ಲಿ ಏನು ಸಂವಿಧಾನ ಪರವೋ ಏನೋ ಗೊತ್ತಿಲ್ಲ, ಅಂತೂ ಒಂದು ರೀತಿಯಲ್ಲಿ ಪ್ರಭುತ್ವಕ್ಕೆ ಪೂರಕವಾಗಿ ವರ್ತಿಸ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಇಂಥ ಒಂದು ದೊಡ್ಡ ವ್ಯವಸ್ಥೆಯನ್ನು ನೀವೊಂದು ಹುದ್ದೆಯಿಂದ ಹೊರಗೆ ಬಂದು ಬದಲಾಯಿಸಬಹುದು ಅಂತ ಹೇಳುವುದು ಎಷ್ಟು ಸರಿಯಾಗುತ್ತೆ? ನಿಮಗೆ ಅದು ಜನರಿಗೆ ಕನ್ವಿನ್ಸ್ ಮಾಡಲಿಕ್ಕೆ ಸಾಧ್ಯವಾ ಅಂತ?
ನಾನು ಈಗಾಗಲೇ ಸ್ಪಷ್ಟಪಡಿಸಿದ್ದೀನಿ, ಇದು ಸಮಯ ತಗೊಳುತ್ತೆ. ಹೌದು, ಎಲ್ಲಾ ಸಂಸ್ಥೆಗಳಲ್ಲೂ ಕೂಡ ಪ್ರಭುತ್ವ ತನ್ನ ಹಿಡಿತ ಸಾಧಿಸಿದೆ. ಬಹು ನ್ಯಾಯಾಂಗ ಕೂಡ, ನ್ಯಾಯಾಂಗದ ಮುಖ್ಯದ ಏನೋ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ ಮಾಧ್ಯಮಗೋಷ್ಠಿ ಕರೆದು ನ್ಯಾಯದಲ್ಲಿ ನ್ಯಾಯಾಂಗದಲ್ಲೂ ಎಲ್ಲವೂ ಸ್ಪಷ್ಟವಾಗಿಲ್ಲ ಅಂತ ಒಂದು ಸುದ್ದಿಗೋಷ್ಠಿ ಮಾಡಿರೋದನ್ನು ಕೂಡ ನಾವು ನೋಡಿದ್ದೀವಿ.
ಹೌದು ಹೌದು
ಮತ್ತೆ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ವಿಶೇಷವಾಗಿ ಅಂತಿಮವಾಗಿ ನಮ್ಗೆ ಅದೊಂದು ಸಮಾಧಾನಕರ ತೀರ್ಪು ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತೆ ಇವರು ಪೆರೋಲ್ ಮೇಲೆ ಆಚೆ ಬಂದಿದ್ರು ಹೋಗಿದ್ದಾರೆ.
ಹೌದು
ನೋಡಿ, ಇದು ಭಾರತ್ ಮಾತೆ, ಹೆಣ್ಣಿಗೆ ತುಂಬಾ ಮೊದಲ ಆದ್ಯತೆ ಮತ್ತು ತುಂಬಾ ಘನತೆ ಗೌರವದ ಆದ್ಯತೆ. ಬಿಲ್ಕಿಸ್ ಬಾನು ಕೂಡ ಭಾರತೀಯ ಮಗ ಮಾತೆ ಮಗಳಲ್ವಾ, ಅವಳು ಭಾರತ್ ಮಾತೆಯ ಸ್ವರೂಪ ಅಲ್ವಾ.
ಹೌದು
ಅವಳ ಈಗ ಅದನ್ನ ಸಂಭ್ರಮಿಸೋದು ಈ ಪಕ್ಷಗಳ ಕಾರಣಕ್ಕೆ, ರಾಜಕಾರಣ ಕಾರಣಕ್ಕೆ, ಮಹಿಳೆ ಮೇಲಿನ ಅತ್ಯಾಚಾರನ ಅದನ್ನ ಸಹಿಸ್ಕೊಳ್ಳೋದು ಈ ನಮ್ಮ ಸಮಾಜ ಇದೆಯಲ್ಲ, ವಿಶೇಷವಾಗಿ ಭಾರತ ಇದೆಯಲ್ಲ, ಇದು ಎಂದಿಗೂ ಸಹಿಸಲ್ಲ.
yeah yes yeah
ಮತ್ತೆ ಉಳಿದಂತೆ ನೀವು ಹೇಳಿದ್ರಿ ಧರ್ಮ ರಾಜಕಾರಣ ಹೆಚ್ಚು ಪೋಷಿಸ್ತಾ, ಹೌದು, ಇದು ಪ್ರಜಾಸತ್ತಾತ್ಮಕ ಸ್ವರೂಪದಿಂದ ಆ ನಿಟ್ಟಲ್ಲಿ ತಗೊಂಡು ಹೋಗೋ ಪ್ರಯತ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ.
yeah yes yeah
ಧರ್ಮ ತಪ್ಪಲ್ಲ, ಧರ್ಮ ಸತ್ಯ. ಧರ್ಮದ ಹೆಸರಲ್ಲಿ ತೋರಿಕೆ ನಾಟಕೀಯ ಪ್ರದರ್ಶನ ಮಾಡೋದು ಖಂಡಿತ ತಪ್ಪು. ಯಾಕಂದ್ರೆ ಧರ್ಮ ಎಲ್ರಿಗೂ ವೈಯಕ್ತಿಕವಾಗಿ, ವಿಶೇಷವಾಗಿ ಭಾರತ ದೇಶ ಒಂದು ಧರ್ಮಿಷ್ಠ ದೇಶ, ಅಧ್ಯಾತ್ಮಕ್ಕೆ ಆದ್ಯತೆ ಕೊಟ್ಟಿರುವಂತ ದೇಶ.
yes yes yes
ಇಲ್ಲಿ ಎಲ್ಲಾ ಸಕಲ ಧರ್ಮಗಳು ಕೂಡ ಸರ್ಕಾರ ಪ್ರಾಯೋಜಕತ್ವದಲ್ಲಿ ಮಾಡ್ಬೇಕಂತ ಇಲ್ಲ.
yeah
ಈ ಸರ್ಕಾರ ಬರೋ ಪೂರ್ವದಲ್ಲೂ ಕೂಡ ನಮ್ಮಲ್ಲಿ ಧರ್ಮ ಇತ್ತು.
yeah
ಧರ್ಮ ಅಂದ್ರೆ ಕೇವಲ ತೋರಿಕೆ ಪ್ರದರ್ಶನ ಅಲ್ಲ, ಧರ್ಮ ಅಂದ್ರೆ ಸಕಲ ಜೀವಿಗಳಿಗೆ ಒಂದು ಗೌರವ ಆಧಾರದಿಂದ ನಡೆಸ್ಕೋಬೇಕಾಗಿರೋದು, ಒಂದು ಮಾನವೀಯತೆ ದೃಷ್ಟಿಯಿಂದ ನಡೆಸ್ಕೋಬೇಕಾಗಿರೋದು ಅನ್ನೋ ಒಂದು ನೈಜ ಅರ್ಥನೇ ಬದಲಾಗಿ ಧರ್ಮ ಅಂದ್ರೆ ಕೇವಲ ಆಚರಣೆ, ಧರ್ಮ ಅಂದ್ರೆ ಬೋಧನೆ ಅಲ್ಲ, ಧರ್ಮ ಅಂದ್ರೆ ಒಂದು ಮೌನಾಚರಣೆ.
yes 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 yes
ಖಂಡಿತ ಈ ದೇಶ ಇದು ಎಲ್ಲವನ್ನೂ ಸಹ ನೋಡ್ತಾ ಇದೆ. ಬಟ್ ಏನು ಅದನ್ನ ವಶೀಕರಣ ಮಾಡ್ಕೊಂಡಿರೋ ಮಾಧ್ಯಮಗಳು ಬಿಂಬಿಸೋ ರೀತಿ ನಮ್ಮ ದೇಶ ಧರ್ಮ ಆ ಕಡೆ ವಾಲ್ತಾ ಇದೆ, ಅದನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ.
yes
ಕಾಲಕ್ರಮೇಣ ನೋಡಿ, ಹೊಟ್ಟೆ ಹಸಿದಾಗ ನಾವು ಊಟನೇ ಕೇಳ್ತೀವಿ, ಮತ್ತೆ ಅವಾಗ ಉಪವಾಸ ಶ್ರೇಷ್ಠ, ನೀನು ಉಪವಾಸ ಇದ್ಬಿಡು ಅಂತ ಹೇಳಿದ್ರೆ ಜನ ಸಹಿಸಲ್ಲ.
yeah yes yes sir, ನಾನು ನಿಮ್ಮೊಂದು ಫೇಸ್ಬುಕ್ ಪೋಸ್ಟ್ ನೋಡಿದೆ.
ಆ ಕಾಲನೂ ಬರುತ್ತೆ ಖಂಡಿತ.
ನಿಮ್ಮ ತಂದೆ ಜೆ ಡಿ ಎಸ್ ಮುಖಂಡರಾಗಿದ್ದರು, ಆದರೆ ಅವರ ಬಗ್ಗೆ ನೀವು ಸ್ವಲ್ಪ ಒಂದಷ್ಟು ಬರೆದುಕೊಂಡಿದ್ದು ಬರ್ಕೊಂಡಿದ್ದೀರಿ ಅದರಲ್ಲಿ. ಆದರೆ ಇವತ್ತು ನಿಮ್ಮ ಜೆ ಡಿ ಎಸ್ ಪಕ್ಷ ಹೇಗಿದೆ ಮತ್ತು ನಿಮ್ಮ ತಂದೆ ಇವತ್ತು ನೋಡಿದರೆ ಏನು ಮಾಡ್ತಾ ಇದ್ರು ಅಂತ ಹೇಳಿ ಕೂಡ ನೀವು ಒಂದು ಗೆಸ್ಸಿಂಗ್ ಮಾಡಿ ನಿಮ್ಮ ಪೋಸ್ಟನ್ನು ಬರೆದಿದ್ರಿ. ಹೇಗೆ ರಾಜಕೀಯ ಪಕ್ಷಗಳೆಲ್ಲ ಒಂದು ಕಡೆ ಹೋಗುತ್ತೆ, ಜಾತ್ಯತೀತ ಅಂತ ಬರ್ಕೊಂಡಿರೋ ಪಕ್ಷ ಕೂಡ ಫ್ಯಾಸಿಸಮ್ನೊಂದಿಗೆ ಹೇಗೆ ಮಿಳಿತ ಆಗುತ್ತೆ ಅಂತ ಇಂಥ ಕಾಲದಲ್ಲಿ ನೀವು ಕೂಡ ಇದ್ದೀರಿ, ಹೇಗೆ ಕಮೆಂಟ್ ಮಾಡ್ತೀರಿ?
ನನ್ನ ಅದು ನನ್ನ ಬೇಸರದ ಸಂಗತಿ, ನನ್ನ ನೋವಿನ ಸಂಗತಿ ನಾನು ಫೇಸ್ಬುಕ್ ಬರೋದೆಲ್ಲ ಆಚೆ ಹಾಕೊಂಡಿದ್ದೀನಿ.
ಯಾ
ಖಂಡಿತ ನಾನು ಅಪ್ಪಟ ಪ್ರಜಾಪ್ರಭುತ್ವವಾದಿ ಧೋರಣೆಯವನಾಗಿ ಸ್ಥಳೀಯ ಪ್ರಾದೇಶಿಕ ಪಕ್ಷ ಪಕ್ಷಗಳು ರಾಜ್ಯದ ಹಿತಾಸಕ್ತಿ ವಿಷಯಗಳಿಗಾಗಿ ಪ್ರಾದೇಶಿಕ ವಿಷಯಗಳಿಗಾಗಿ ಇರಬೇಕು ಅಂತ ನಾನು ಇಷ್ಟಪಡೋನು. ರಾಷ್ಟ್ರೀಯ ಪಕ್ಷಗಳ ಹೊರತಾಗಿ ಅದು ಇರಬೇಕು.
Yeah.
ಅವು ತನ್ನ ಅಸ್ಮಿತೆಯನ್ನ ತನ್ನ ಸ್ವಂತಿಕೆಯಲ್ಲಿ ಕಾಪಾಡ್ಕೋಬೇಕು. ನಾನು ಮೊದಲನೇ ಹೇಳ್ದಲ್ಲ, ಅಸಹಾಯಕತೆ, ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಅಸಹಾಯಕತೆ ಇದೆ. ಯಾರಿಗೂ ಇದ್ದು ಜಯಿಸೋಣ, ಹೋರಾಡೋಣ, ಸಮಯದ ಜೊತೆ ಈ ಸಂಕಷ್ಟದ ಸಮಯದಲ್ಲಿ ನಾವು ವ್ಯಕ್ತಿ ನಾವು ಎದುರಿಸೋಣ ಅನ್ನೋ ಮನೋಭಾವನೆಕ್ಕಿಂತ ಎಲ್ಲರೂ ಅಸಹಾಯಕ ಪರಿಸ್ಥಿತಿಗೆ ಒಳಗಾಗ್ತಾ ಇರೋದು ಅನ್ನೋದು ನಮ್ಮ J D S J D S ಪಕ್ಷ ಇದೆಯಲ್ಲ, ಹೆಸರಲ್ಲೇ ಅವರೇ ಜಾತ್ಯತೀತ ಅಂತ ಇಟ್ಕೊಂಡಿದ್ದು, ನಾವು ಅದು ಇತ್ತೀಚೆಗೆ ಸೇರಿಸ್ಕೊಂಡಿರೋದಲ್ಲ, ಅದು ಆ ಪಕ್ಷದ ಮೂಲ ತತ್ವನೇ ಅದು.
Yes. Yeah. ಹೌದು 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 ಹೌದು.
ಈಗ ಅವರೇ ಕೇಳ್ತಾ ಇದಾರೆ ಜಾತ್ಯತೀತ ತತ್ವ ಅಂದ್ರೆ ಏನು ಅಂತ. ಮತ್ತೆ ಈ ಸಂಬಂಧ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಜನ ಇದಾರಲ್ಲ, ಅವರು ಈ ಮಾಧ್ಯಮಗಳ ಬಿಂಬಿತ ಸುದ್ದಿಯಿಂದ ಸುದ್ದಿಯಿಂದ ನಾವು ವಿಚಲಿತರಾಗೋದ್ ಬೇಡ.
Yes. Yeah.
ಇಲ್ಲಿ ಈ ಭಾರತೀಯರ ಸ ಜೀವಸತ್ವವೇ ಮೂಲ ತತ್ವವೇ ಜಾತ್ಯತೀತ ಐತೆ, ಬಾಂಧವ್ಯದ ಬೆಸುಗೆ ಐತೆ, ಸಾಮಾಜಿಕ ಸಾಮರಸ್ಯದ ಆ ಮನಸ್ಥಿತಿ ಇದೆ.
Yes. Yeah. Yes.
ಅದನ್ನ ವ್ಯವಸ್ಥಿತವಾಗಿ ಕಲುಷಿತ ಮಾಡ್ತಾ ಇರುವಾಗ ಆ ಶಕ್ತಿಗಳ ವಿರುದ್ಧನೇ ಧ್ವನಿ ಎತ್ತಬೇಕಂತ ನಾವು ಬಂದಿದ್ವಿ. ನಮ್ಮಂತ ಸಂಖ್ಯೆ ಈಗ ಒಂದು ಸಮಾಜ ಅದು ಏನು ಒಳ್ಳೆ ವರ್ಗ ಇದೆ, ಎಲ್ಲ ಸತ್ಯ ಗೊತ್ತಿರೋ ವರ್ಗ ಮೌನ ಆಗ್ಬಿಟ್ಟಿದೆ ಅಂತ ನಮ್ಗೆ ಅನಿಸ್ತೈತೆ. ಅವ್ರುಗಳೆಲ್ಲ ಧ್ವನಿ ಎತ್ತಾಗ ಖಂಡಿತ ಇದೆಲ್ಲ ಸರಿಯಾಗುತ್ತೆ. ಜೆ ಡಿ ಎಸ್ ಪಕ್ಷ ಬಿಜೆಪಿ ಜೊತೆ ರಾಜಕಾರಣಕ್ಕೆ ಕಾರಣಕ್ಕೆ ಮೈತ್ರಿ ಮಾಡ್ಕೊಂಡಿದ್ರೆ ನಾವು ಅದನ್ನ ದೂರಕ್ಕಾಗಲ್ಲ.
Yeah.
But ಅವರು ಅವರ ಅಸಹಾಯಕ ರಾಜಕಾರಣಕ್ಕೋಸ್ಕರ ಈ ಜಾತ್ಯತೀತ ತತ್ವನ ಅವ್ರ ಜೊತೆ ವಿಲೀನ ಮಾಡಿ, ಈಗ ನಮ್ ಕುಮಾರಣ್ಣ ಅವರು ಬಂದು ನಿಮ್ಮ ಮಂಗಳೂರಲ್ಲಿ ಬಂದು ಅವರ ಶಕ್ತಿ ಪ್ರದರ್ಶನ ಮಾಡಿದ್ರೆ ನಾವು ಒಪ್ಕೋಬೋದಿತ್ತು.
Yes. Yes.
ಅವ್ರನ್ನ ಈ ಎರಡು ಬಾರಿ ಮುಖ್ಯಮಂತ್ರಿ ಆದವ್ರನ್ನ ಆ ಮತ್ತೆ ಅವ್ರನ್ನ ಒಂದ್ ಕೈಗೊಂಬೆ ರೀತಿ ಆಡಿಸ್ತಾ ಇರೋದು ನಮಗ್ ನೋಡಕ್ ಕಷ್ಟ ಆಗ್ತೈತೆ.
Yeah.
ಖಂಡಿತ ಇದು ಒಳ್ಳೆ ಲಕ್ಷ್ಯ ಬೆಳವಣಿಗೆ ಅಲ್ಲ.
ಸುಹೇಲ್ ಅವರೇ, ಫ್ಯಾಸಿಸಮ್ನ ಬಹಳ ದೊಡ್ಡ ಶತ್ರು ಅಂತ ಹೇಳಿದರೆ ಇವತ್ತಿನ ಭಾರತದಲ್ಲಿ ನೋಡಿದರೆ ಅವರು ಮುಸ್ಲಿಮರನ್ನು ಬಹಳ ದೊಡ್ಡ ಟಾರ್ಗೆಟ್ ಮಾಡ್ತಾ ಇದೆ ಆ ಆ ಚಿಂತನೆ. ಮಾತ್ರ ಅಲ್ಲ, ಮುಸ್ಲಿಮರು ಒಂದಷ್ಟು ರೀತಿಯಲ್ಲಿ ಸವಾಲುಗಳನ್ನು ಈ ದೇಶದಲ್ಲಿ ಎದುರಿಸ್ತಾ ಇದ್ದಾರೆ. ಮುಸ್ಲಿಮರಿಗೆ ಸಂಬಂಧಿಸಿ ಹೇಳುವುದಾದರೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಬಲ ನಾಯಕರಿಲ್ಲ, ಸಾಮಾಜಿಕ ಮುಖಂಡರಾಗಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇಲ್ಲ, ಧಾರ್ಮಿಕ ಮುಖಂಡರಂತೂ ಬೇರೆ ಬೇರೆ ರೀತಿಯ ಪಂಥಗಳಲ್ಲಿ ವಿಭಜನೆ ಹೊಂದಿದ್ದಾರೆ. ಇಂಥ ಸಮುದಾಯಕ್ಕೆ ಇಷ್ಟು ದೊಡ್ಡ ಒಂದು ಶಕ್ತಿ ವಿರೋಧ ಒಡ್ತಾ ಇರುವಾಗ ಈ ಸಮುದಾಯಕ್ಕೆ ಹೇಗೆ ಮಾರ್ಗದರ್ಶನ ಮಾಡ್ಬೋದು ಅಂತ, ಈ ಸಮುದಾಯಕ್ಕೆ ಒಳ್ಳೆಯ ನೇತಾರರು ಬೇಕು, ಒಳ್ಳೆಯ ರಾಜಕೀಯ ಮುಖಂಡರು ಬೇಕು, ಹೇಗೆ ತಯಾರು ಮಾಡ್ಬೋದು ಅಂತ?
ಹಾ, ಮೊದಲನೇದಾಗಿ ಮುಸಲ್ಮಾನರನ್ನ ಗುರಿ ಮಾಡ್ತೈತೆ ಫ್ಯಾಸಿಸ್ಟ್ ಶಕ್ತಿಗಳು ಅನ್ನೋದನ್ನ ನಾನು ಪೂರ್ಣವಾಗಿ ನಂಬ ಒಪ್ಪಲ್ಲ.
Okay
ಅದು ಒಟ್ಟಾರೆ ಅದು ಸಮಾನತೆ ಬಯಸ್ತಾ ಇರೋ ಫ್ಯಾಸಿಸಮ್ ಆಗಿರೋದ್ರಿಂದ ದುರ್ಬಲರ್ನ ಮತ್ತೆ ಯಾರು ಹಿಂದುಳಿದಿದ್ದಾರೆ ಎಲ್ರೂ ಅವ್ರ ಗುರಿ.
okay
ಅದನ್ನ ಅವರ ಏನು ಶಸ್ತ್ರನ ಮುಸಲ್ಮಾನರ ಮೇಲೆ ಬಂದು ಆ ಭುಜಲ್ ಭುಜದ ಮೇಲೆ ಇಟ್ಟಿದ್ದಾರೆ. ಗುರಿ ಬೇರೆ ಇದೆ, ತೋಟ ಎಲ್ಲ ಸ ಏನ್ ಶೋಷಿತ ಸಮಾಜನೇ ಅವ್ರ ಗುರಿ.
yes yes yeah.
ಆ ನಿಟ್ಟಲ್ಲಿ ಅವರು ಸುಮ್ನೆ ಒಂದು ಒಂದು ಹೀರೋ ಆಗ್ಬೇಕಂದ್ರೆ ಒಂದು ವಿಲನ್ ತೋರ್ಸ್ಬೇಕಲ್ಲ, ಆ ವಿಲನ್ ಪಾತ್ರ ಈ ಸಮುದಾಯಕ್ಕೆ ಲೇಪನ ಮಾಡುವಂತಹ ವ್ಯವಸ್ಥಿತವಾದ ಆ ಬಿಂಬನೆ ಮಾಡ್ಕೋತಾ ಇದ್ದಾರೆ.
Yes. Yeah.
ಮುಸಲ್ಮಾನರು ಕೂಡ ಈ ದೇಶದ ನಾಗರಿಕರು ಆ ಅನ್ನೋದು ಒಂದು ಅವರು ಒಂದು ವ್ಯವಸ್ಥಿತವಾಗಿ ನಮ್ ಗುರಿ ಮಾಡ್ತಾ ಇದಾರೆ ಅಷ್ಟೇ.
Yes, yes, yes.
ಅದು Totally ಸಮಸ್ತ ಭಾರತದ ಬಹುಸಂಖ್ಯಾತರು ಯಾರಿದ್ದಾರೆ, ಹಿಂದುಳಿದವರು ಇದ್ದಾರೆ, ಶೋಷಿತರಿದ್ದಾರೆ, O B C ವರ್ಗ ಇದೆ, ಅವ್ರ ಗುರಿ ಅದು.
Yeah. Yeah. Yeah.
ನಮ್ ನಮ್ ನಡುವೆ ಒಡಕ್ ತಂದು ಅವರು ಅವರ ರಣತಂತ್ರ, ಅವರ ಕುತಂತ್ರ ಆಚೆ ಬರ್ದು ಹಾಗೆ ತೋರ್ಸೋ ನಿಟ್ಟಲ್ಲಿ ತೋರಿಸ್ತಾ ಇದ್ದಾರೆ. ಮತ್ತೆ ಮುಸ್ಲಿಂ ಮುಸ್ಲಿಂ ನಾಯಕತ್ವದ ಬಗ್ಗೆ ಪ್ರಶ್ನೆ ಮಾಡಿದ್ರೆ, ಯಾವ್ದು ಕೇವಲ ರಾಜಕೀಯ ನಾಯಕತ್ವದಿಂದಲೇ ಎಲ್ಲ ಪರಿಹಾರ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗಲ್ಲ.
Yeah.
ಒಂದು ಸಾಂಸ್ಕೃತಿಕ ನಾಯಕತ್ವನೂ ಬೇಕು, ಆ ಸಾಮಾಜಿಕ ನಾಯಕತ್ವನೂ ಬೇಕು.
Yeah. Yeah. Yeah.
ಮತ್ತೆ ಈ ಒಂದಾಗಿದ್ರು ಸಮಸ್ಯೆ ಇದೆ, ಒಂದಿಲ್ಲ ಅಂತ ಅಲ್ಲ. ಈಗ ಎನ್ ಆರ್ ಸಿ ಸಿ ಸಮಯದಲ್ಲಿ ಮುಸ್ಲಿಂ ಸಮಾಜದಲ್ಲಿ ಮಧ್ಯಮ ವರ್ಗ ಇದೆಯಲ್ಲ, ಅದು ತುಂಬಾ ಅದ್ಭುತ ಕಾರ್ಯನಿರ್ವಹಿಸ್ತು.
Yeah. Yeah.
ಅವರು ಈ ಪ್ರ ಮುಂದಾಳತ್ವನ ವಹಿಸ್ಕೊಂಡು ಆ ಅವರ ಪ್ರತಿರೋಧನ ಹೇಗೆ ಸಮಾಜದಲ್ಲಿ ಮಾಡಿದ್ರು. ಮತ್ತೆ ಏಕನಾಯಕದ ತತ್ವ ಇದೆಯಲ್ಲ, ಇದನ್ನ ನಾನು ಒಪ್ಪಲ್ಲ. ಒಬ್ಬ ನಾಯಕ ಬೇಕು ಅಂದ್ರೆ ಅವ್ರಿಗೆ ಯಾವ ನಾಯಕತ್ವ ಆಗಲ್ಲ, ಅವರಲ್ಲಿ ನಾನತ್ವ ಒರ್ಸ್ಕೊಳ್ಳುತ್ತೆ.
Yeah.
ಸಾಮೂಹಿಕವಾಗಿ ನಾವು ಆ, ಮತ್ತೆ ಎಂತ ವಿಚಾರಗೋಷ್ಠಿಗಳನ್ನ ಮತ್ತೆ ವಿಚಾರ ವಿನಿಮಯಗಳನ್ನ ಮಾಡಿಕೊಂಡು ಸಂಘಟಿತರಾಗಬೇಕು. ಬರೀ ಮುಸ್ಲಿಂ ಸಮಾಜ ಸಂಘಟಿತರಾಗೋದ್ರಿಂದ ಏನೂ ಬದಲಾವಣೆ ಆಗಲ್ಲ.
Yeah.
ಸಾಮಾಜಿಕ ಸಂಘಟನೆ ಆಗ್ಬೇಕು, ಸಾಂಸ್ಕೃತಿಕ ಸಂಘಟನೆ ಆಗ್ಬೇಕು. ಒಂದು ನಾವು ನಮಗ್ ಬೇಕಾಗಿದ್ ಮಾತ್ರ, ನಮ್ಗೆ ಯಾವ್ದೋ ಜಾಗತಿಕ ಬೆಂಬಲದಿಂದ ಅರಬ್ ರಾಷ್ಟ್ರಗಳು ಬಂದು ಭಾರತದ ಈ ಸಾಮಾಜಿಕ ಸಾಮರಸ್ಯಕ್ಕೆ ಬಂದಿರುವಂತ ಅಪಾಯನ ಸರಿ ಮಾಡಲ್ಲ.
Yeah.
ಅದನ್ನ ನಮ್ಮ ಸಮಾಜ, ಸಮಗ್ರ ಸಮಾಜ, ಎಲ್ಲಾ ಹಿಂದುಳಿದ ಎಲ್ಲಾ ಆ ವರ್ಗಗಳು ಒಂದೂಡಿ ಈ ಫ್ಯಾಸಿಸ್ಟ್ ಶಕ್ತಿಗಳನ್ನ ಮಣಿಸ್ಬೇಕು.
Yeah. Yes.
ನಾನು ಬರೀ ಮುಸ್ಲಿಂ ಸಮಿತ ಸಮುದಾಯದ ಸೀಮಿತ ಜವಾಬ್ದಾರಿ ಅನ್ನೋದನ್ನ ನಾನು ವೈಯಕ್ತಿಕವಾಗಿ ನಾನು ಒಪ್ಪಲ್ಲ ಅದು.
Yes. ಸರ್, ಕೊನೆ ಎರಡು ಪ್ರಶ್ನೆಗಳು. ನೀವು ಈ ನಿಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತೇನೆ ಅಂತ ನೀವು ನಿರ್ಧರಿಸಿದಾಗ ನಿಮ್ಮ ಕೊಲೀಗ್ಗಳು, ನಿಮ್ಮ ಸಹೋದ್ಯೋಗಿಗಳ ಪ್ರತಿಕ್ರಿಯೆ ಹೇಗಿತ್ತು ಅಂತ?
ಹೌದು, ನನಗೆ ತುಂಬಾ ಒಂದು, ನಾನು ತೀರಾ ಇತ್ತೀಚೆಗೆ ಅಷ್ಟೇ ನಾನು ಮಾಧ್ಯಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಮತ್ತೆ ಬರವಣಿಗೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ.
Okay.
ಹೌದು, ಒಂದು ತೀರಾ ಬಡ ಸಾಮಾನ್ಯ ಹಿನ್ನೆಲೆಯಿಂದ ಈ ಹುದ್ದೆಗೆ ಏರಿ ಅದನ್ನ ಬಿಡೋ ಸಂದರ್ಭದಲ್ಲಿ ಕುಟುಂಬದಿಂದ ಮತ್ತೆ ನನ್ನ ಆ ಕೊಲೀಗ್ಸ್ ಏನು ಸಿಬ್ಬಂದಿ, ಅಧಿಕಾರಿ, ಸ್ನೇಹ ವರ್ಗದಿಂದ ಸಾಕಷ್ಟು ಮನವೊಲಿಕೆ ಪ್ರಯತ್ನಗಳು ನಡೀತು.
Yeah.
ಮತ್ತೆ ನಾನು ನನ್ನನ್ನು ತುಂಬಾ ಚೆನ್ನಾಗಿ ನಾನು ಏನಂತ ಅರಿವಿರೋರು, ಇಲ್ಲ ಇಲ್ಲ ಮಾಡು ನೀನು, ಈ ಕಾರ್ಯನು ತುಂಬಾ ಅವಶ್ಯಕತೆ ಐತೆ, ಈ ಸಮಯದಲ್ಲಿ ಮಾಡು ಅಂತ ಅವ್ರಿಗೆ ಈಗ್ಲೂ ಕೂಡ ನನಗೆ ತುಂಬಾ ನನ್ನ ಶಕ್ತಿ ಏನಪ್ಪಾ ಅಂದ್ರೆ ನನ್ನ ಸ್ನೇಹ ಬಳಗ, ನನ್ನ ಮತ್ತೆ ಸಿಬ್ಬಂದಿ ಮತ್ತೆ ಅಧಿಕಾರಿ ಬಳಗ ಇದೆ, ಮತ್ತೆ ಇಲಾಖೆ ಎಲ್ಲದಕ್ಕಿಂತಾಗಿ ನನಗೆ ಸಕಲ ಸರ್ವಸ್ವನ ನೀಡಿದೆ.
Okay. Yes.
ಅವ್ರು ಇವಾಗ್ಲೂ ಕೂಡ ನನಗೆ ಮಾನಸಿಕವಾಗಿ ನನಗೆ ಏನು ಆ ಧೈರ್ಯ ಬೇಕು ಅದನ್ನ ತುಂಬ್ತಾ ಇದ್ದಾರೆ.
Yeah.
ಕೆಲವು ಸಿಬ್ಬಂದಿಗಳು ಈಗ ಸಾಕಷ್ಟು ಜನ ಕಣ್ಣೀರಿಗೂ ಕಾರಣ ಆಗಿದೆ, ಮನೆಗೆ ಬಂದಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ, ನೀವು ಹುದ್ದೆಗೆ ವಾಪಸ್ ಬನ್ನಿ, ನೀವು ನಮ್ಮನ್ನ ನಮ್ಮನ್ನ ಮತ್ತೆ ನೀವು ನಾವು ನಿಮ್ಮನ್ನ ಖಾಕಿಲ್ ನೋಡಬೇಕು ಅಂತ ಅಪೇಕ್ಷೆ ಪಟ್ಟು ಒತ್ತಾಯ ಮಾಡಿದ್ದಾರೆ, ಮನವೊಲಿಕೆಗೆ ಎಲ್ಲ ಪ್ರಯತ್ನಗಳು ಮಾಡಿದ್ದಾರೆ.
Oh. Yeah. Okay
but ಯಾವಾಗ ನಾನು ಇದನ್ನೆಲ್ಲ ಅವ್ರಿಗೆಲ್ಲ ಮನವರಿಕೆ ಮಾಡಿಕೊಟ್ಟೆ, ಆವಾಗ ನೀವು ಯಾವುದೇ ಕಾರ್ಯ ಮಾಡಿ ನಿಮ್ ಜೊತೆಗೆ ನಾವು ಇರ್ತೀವಿ ಅಂತ ಸಂಪೂರ್ಣ ನನಗೆ ನನ್ನ ಇದುವರೆಗಿನ ನಾನೇನು ಸ್ನೇಹ ಬಳಗ ಸಂಪಾದನೆ ಮಾಡಿದ್ದೀನಿ, ಅವರೆಲ್ಲರೂ ನನ್ನ ಜೊತೆಗೆ ನನ್ನ ಮುಂದಿನ ಕಾರ್ಯಗಳಲ್ಲೂ ನನ್ನ ಜೊತೆಲಿ ಇರ್ತೀರ ಇರ್ತಾರೆ.
yeah yes sir, ಕೊನೆಯದಾಗಿ ನಿಮ್ಮ ಪತ್ನಿ ಮಕ್ಕಳ ಪ್ರತಿಕ್ರಿಯೆ ಹೇಗಿತ್ತು?
ನನ್ನ ಮಕ್ಕಳು ಅಂದ್ರೆ ಈಗ ಒಂದು ಒಂಬತ್ತು ವರ್ಷದ ಮಗ ಇದ್ದಾನೆ, ಯಾರೋ ಏಳು ವರ್ಷದ ಮಗಳಿದ್ದಾಳೆ.
Yeah
ಅವ್ರಿಗೆ ಸಹಜವಾಗಿ ನಾನು ಅವ್ರಿಗೆ ಆ ಹೇಳಿದೀವಿ, ಅವ್ರಿಗೆ ಎಷ್ಟು ಗೊತ್ತಿದೆಯೋ ನೆನಪಿದೆಯೋ ನನಗೆ ಗೊತ್ತಿಲ್ಲ.
yes
ನಾನೀಗ ಡ್ಯೂಟಿಗೆ ಹೋಗ್ತಾ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತು.
yes
ಹಾಗೆ ನನ್ನ ಪತ್ನಿ ನನ್ನ ಪತ್ನಿಗೆ ನನ್ನ ಪತ್ನಿ ಪೂರ್ಣ ಪ್ರಮಾಣದಲ್ಲಿ ನನಗೆ ಸಹಕಾರ ಕೊಡ್ತಾ ಇದ್ದಾರೆ.
yeah
ಮತ್ತೆ ಅವರಿಂದ ನನ್ನ ಪೂರ್ಣ ಪ್ರಮಾಣ ಸಹಕಾರ ಪಡ್ಕೊಂಡಾಗಷ್ಟೇ ನಾನು ಈ ಕಾರ್ಯದಲ್ಲಿ ನಾನು ಏನೋ ಒಂದು ಸಣ್ಣ ಪ್ರಮಾಣದ ಏನೋ ಒಂದು ಮಾಡಬಲ್ಲೆ.
yeah
ನನಗೆ ಕುಟುಂಬ ಮತ್ತೆ ಹಾಗೆ ನಮ್ಮ ತಾಯಿ ಕೂಡ ನನಗೆ ತುಂಬಾ ಮನಸ್ಸು ತುಂಬಾ ಹಾರೈಸ್ಬಿಟ್ಟು ಈ ಕೆಲಸ ಮಾ ಮಾಡಪ್ಪ ಅಂತ ಹೇಳಿದ್ದಾರೆ.
yes
ನನಗೆ ಕುಟುಂಬದ ಸಂಪೂರ್ಣ ಸಹಕಾರ ಇದೆ.
okay
ನಾನು ಈ ಕಾರ್ಯದಲ್ಲಿ ನಾನು ಮುಂದಿನ ಕಾರ್ಯದಲ್ಲಿ ನಾನು ತೊಡಗಿಕೊಳ್ಳೋಕೆ.
okay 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 sir, thank you sir. ನಿಮ್ಮ ಏನು ಕನಸಿದೆ ಅದು ಈಡೇರಲಿ, ನಿಮ್ಮ ಉದ್ದೇಶ ಆ ಉದ್ದೇಶದೆಡೆಗೆ ನೀವು ಸಾಗಿ ಮತ್ತು ಒಂದೊಳ್ಳೆಯ ಬದಲಾವಣೆಗೆ ನಿಮ್ಮ ಈ ರಾಜೀನಾಮೆ ಒಂದು ಕಾರಣ ಕಾರಣವಾಗಲಿ ಅಂತ ನಾನು ಹಾರೈಸ್ತೇನೆ. Thank you sir.
Okay, ನಮಸ್ತೆ.
ವೀಕ್ಷಕರೇ, ಇದು ಸುಹೇಲ್ ಅಹಮದ್, ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿದ್ದ, ಹದಿನಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದ ಓರ್ವ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯವರು ವ್ಯವಸ್ಥೆಗೆ ನೊಂದ್ಕೊಂಡು, ವ್ಯವಸ್ಥೆ ಇವತ್ತು ತಲುಪಿರುವಂತಹ ಸ್ಥಿತಿಗೆ ನೊಂದ್ಕೊಂಡು ಅವರು ರಾಜೀನಾಮೆ ಕೊಟ್ಟು ಹೊರಬಂದಿದ್ದಾರೆ. ದೊಡ್ಡದೊಂದು ಕನಸು ಕಂಡಿದ್ದಾರೆ, ಆ ಕನಸು ಈಡೇರಲಿ ಅಂತ ನಾವು ಹಾರೈಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.